ಅಷ್ಟು ಬರಗೆಟ್ಟಿಲ್ತೋ ನಮ್ಮ ಹುಡುಗರು.
ಇನ್ನು
ಮನಸಾರೆ ನಾ ನಿನ್ನ ಲವ್ ಮಾಡಿರುವ ಗೆಳತಿ, ಅಣ್ಣ ಅನಬೇಡ, ಅಣ್ಣ ಅನಬೇಡ. ಇರ್ತಾವ ಏನ್ ನಿಮ್ಮ ನೋಡಕ ಬರ್ತಿರ್ತಾರ? ಹೆಂಗ್ ಕಾಣತಿ?
ಅವಿ
ಹತ್ತಿ ಪ್ಲಾಟ್ನ ನಿಂದ್ರಿಸಿರ್ತಾರಲ್ಲ, ಬೆದರ್ಕಂಡ ಕಾಣತಿ.
ಗರ್ಲ್ಸ್ ಅದೀವಿ ನಾವು, ಆತರ ಎಲ್ಲ ಅನ್ನಕ್ ಹೋಗ್ಬೇಡ. ಹಾ, ನಾವೇನ್ ಹಂದಿ ಹಂಗು ಕಾಣಂಗಿಲ್ಲ, ಏನೋ ಕಾಣಂಗಿಲ್ಲ ನಾವು, ಆತರ ಎಲ್ಲ ಅನ್ನಕ್ ಹೋಗ್ಬೇಡ. ಹಾ,
ಏನೇವ
ನಾವು ಬ್ಯೂಟಿಫುಲ್ ಗರ್ಲ್ಸ್ ಅದೀವಿ. ಹ್ಮ್
ಯಾವ ಮಗ ಹೇಳಿದವ್ ನೀವು ಬ್ಯೂಟಿಫುಲ್ ಅಂತ?
ಏ ಹೌದಿಲ್ರಿ? ಹೌದಿಲ್ಲ? ಇಲ್ಲ.
ಅಣ್ಣ ಕರೆ ಹೇಳ್ರಿ, ಯಾರು ಚಂದ ಅದಾರ? ಅವಿ ಮನಿಗೆ ಹೋಗಿ ಬನ್ನಿ.
ಯಾ ಬರ್ರಿ, ಎದಕ್ ಕೂಡಕಂತೀರಿ ನೋಡಿ, ಹೆಂಗ್ ಹಂಗೆಲ್ಲ ಮಾತಾಡತಾನ. ಹಾ, ನಮ್ಮ ಅಕ್ಕ ತಂಗಿಯರ್ ಹೇಳ್ತಾರ, ನಾ ಹೆಂಗ್ ಕಾಣತೀನ್ರಿ?
ಹೆಂಗ್ ಕಾಣತಿ?
ಅವಿ
ಹತ್ತಿ ಪ್ಲಾಟ್ನ ನಿಂದ್ರಿಸಿರ್ತಾರಲ್ಲ, ಬೆದರ್ಕಂಡ ಕಾಣತಿ.
ಯಾಕ ನಮ್ಮ ಮಂದಿ ಹೊಂಟೋದ್ರ ನಿಮ್ಮನ್ನ ನೋಡೋರು ಯಾರು?
ನಮ್ಮ ಕಾಕಾಗಳು ಅದಾರ, ಅಣ್ಣಗಳು ಅದಾರ, ಎಲ್ರು ಅದಾರ, ಸಾಕು.
ಅಲ್ಲ ನೋಡ.
ಅಪ್ಪಿ, ಜನ ಹತ್ತತಾರಂತ ಬಸ್ ಸ್ಟ್ಯಾಂಡಿಗೆ ಬಸ್ ಬರೋದಿಲ್ಲ, ಆದ್ರೆ ಡ್ಯೂಟಿನ ಬಸ್ ಸ್ಟ್ಯಾಂಡಿಗೆ ಬರೋಕ್ಕೂ ಬರತ್ತ ಅಟ್ಟ ಅದ.
ಹಾ ಹಾ
ನೀವು ಬರ್ತಾರಂತ ನಮ್ಮ ಹುಡುಗರು ರೆಡಿಯಾಗಿ ಅಂಗಳಕ್ಕೆ ಬರೋದಿಲ್ಲ.
ಹಾ
ಅವ್ರು ಬರೋ ಕೆಲಸ ಇರ್ತಾವ, ಏನ್ ನಿಮ್ಮ ನೋಡಕ ಬರ್ತಿರ್ತಾರ ಅವ್ರು?
ಹೌದು, ಹಾ, ನಮಗ್ ನೋಡಕ್ಕೆ ಬರ್ತಾರ ಅವ್ರು.
ನಿಮ್ಮ ನಿಮ್ಮಷ್ಟು ಬರಗೆಟ್ಟಿಲ್ತೋ ನಮ್ಮ ಹುಡುಗರು ಇನ್ನು.
ಕಾಲೇಜ್ ಹೋದ್ರೆ ಹಿಂದಿನ ಹಿಂದಿನ ಬರೋದು, ಕಂಪೌಂಡ್ ಹತ್ರ ಕೂಡೋದು, ಕಂಪೌಂಡ್ ಜಿಗಿಯೋದು ಮಾಡ್ತೀರಿ.
ಅಂದ್ರ ಏ ಒಂದ್ ನಿಮಿಷ, ನೀವು ಮುಂದೆ ಹೊಂಟ್ರೆ ಹಿಂದೆ ಬರ್ತಾರಂದ್ರ ಲವ್ ಅಣ್ಣ ಅದ್ ಯಾಕ ಅಣ್ಣತಮ್ರ ಅನ್ಕೊಂಡ್ರೆ ತಪ್ಪು ಏನ್ ತಿಳ್ಕೊಂತಾರ, ಹೌದಿಲ್ಲ ಅಣ್ಣ?
ಅಲ್ಲ ನಾವು ನೋಡಿಲ್ಲನ ತಡಿ ನಾ ಯಾಕ ನಾವು ನೋಡಿಲ್ಲನ?
ಒಂದ್ ಹುಡುಗ ಹಿಂದೆ ಬಂದ್ ಕೂಡ್ಲೆ ಮನ್ಯಾಗ ಹೋಗಿ ಹೇಳುದು, ಪಪ್ಪ ಹಿಂದ ಒಬ್ಬ ಬಂದಾನಂತ.
ಚಂದ ಕಂಡು ಹುಡುಗಿಗೆ ನೀವೇ ಅಂದ ತಂಗಿ ಅಂದಿರಿ ನೀವು.
ಯಾರು? ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಹೇಳ.
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನಬೇಡ.
ಆಹಾ.
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನಬೇಡ.
ಹಾ.
ನೀ ಚಂದದಿ ಅಂತ ಮನಸಾರೆ ನಾ ನಿನ್ನ ಲವ್ ಮಾಡಿರುವ ಗೆಳತಿ ಅಣ್ಣ ಅನಬೇಡ, ಅಣ್ಣ ಅನಬೇಡ. ಅಪೇಕ್ಷೆ ಮೇರೆ ಒಂದು ಗೀತೆ, ನಮ್ಮ ಯಲಬುರ್ಗಿ ಹುಡುಗರಿಗೋಸ್ಕರ ಒಂದು ಗೀತೆ. ಫಸ್ಟ್ ಟೈಮ್ ಹಾಡಾತೀನ್ರಿ ಅಣ್ಣ, ಇಲ್ಲೇ ಕೇಳಿ ಇಲ್ಲೇ ಹಾಡಾತೀವಿ.